ಇವಾಗ ಯಾರು ಫಸ್ಟ್ ಮಾತಾಡೋದು? ಒಂದು ನಿಮಿಷ. ಅವಲಕ್ಕಿ ಬವಲಕ್ಕಿ ಗಾಂಜಿನ ಲೀಲ ಡಾಮ್ ಡೂಸ್ ಬೈ ಪಟಾರ್. ಈಗ ಏ ಈ ಹುಡುಗಿನೇ ಮಾತಾಡ್ಬೇಕು ಫಸ್ಟು.
ನಮ್ಮ ಸಿನಿಮಾ ಮಿಡಲ್ ಕ್ಲಾಸ್ ರಾಮಾಯಣ ಇದೇ ತಿಂಗಳು ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ನಿಮ್ಮ ಇಂಟ್ರೆಸ್ಟ್ನ ಬುಕ್ ಮೈ ಶೋ ಅಲ್ಲಿ ತೋರಿಸಿ.
ಮ್ಯಾಮ್, ಇವತ್ತು ಕ್ರಿಕೆಟ್ ಆಡಿದ್ರಿ, ಹೇಗೆ ಅನ್ನಿಸ್ತು ಟೀಮ್ ಜೊತೆಗೆ?
ಕ್ರಿಕೆಟ್ ಆಡಿದ್ದು ಸಕ್ಕದಾಗಿ ಅನಿಸ್ತು. ನಾನು ಫಸ್ಟ್ ಟೈಮ್ ಕ್ರಿಕೆಟ್ ಆಡ್ತಾ ಇರೋದು. ಹೌದಾ? ಫಸ್ಟ್ ಟೈಮ್ ಕ್ರಿಕೆಟ್ ಆಡಿದ್ದು. ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್, ಚೆನ್ನಾಗಿತ್ತು. ಬಿಗ್ ಬಾಸ್ ಅಲ್ಲಿ ಟಾಸ್ಕ್ಗಳನ್ನ ಆಡ್ತಾ ಇದ್ವಿ. ಆಫ್ಟರ್ ಅ ಲಾಂಗ್ ಟೈಮ್ ಮತ್ತೆ ಈಗ ಇಲ್ಲಿ ಇಲ್ಲಿ ಟಾಸ್ಕ್ಗಳು ಆಡೋ ಥರ ಆಯಿತು. ಬಟ್ ಚೆನ್ನಾಗಿತ್ತು. ಇದೊಂಥರ ಒಳ್ಳೆ ಆ್ಯಕ್ಟಿವಿಟಿ ಇದು, ಒಂಥರ ಮೈಂಡ್ ರಿಫ್ರೆಶ್ ಆಯಿತು. ಹಾಗೆ ಟೀಮ್ ಜೊತೆ ಅಂದರೆ ಸುಮಾರು ದಿನಗಳಾದಮೇಲೆ ಮತ್ತೆ ಟೀಮ್ ಜೊತೆ ಸೇರಿ ಇಷ್ಟೊತ್ತರೆಗೂ ಟೈಮ್ ಸ್ಪೆಂಡ್ ಮಾಡಿ ತುಂಬ ಖುಷಿ ಆಯಿತು.
ನಮ್ಮ ತಮ್ಮನ್ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ರಿ, ನಿಮ್ಮ ತಮ್ಮ ಬ್ಯಾಟಿಂಗ್ ಆಡ್ತಾ ಇದ್ರು.
ಹಾಂ, ನನ್ನ ತಮ್ಮ ನನಗೆ ಚಿಯರ್ ಅಪ್ ಮಾಡೋಕ್ಕೆ ಅಂತ ಬಂದು ನೋಡಿದ್ರೆ ನಮ್ಮ ಟೀಮಲ್ಲೇ ಆಡೋದಕ್ಕೆ ಶುರು ಮಾಡ್ದ ಅವನು.
ಹಾಗೆ ಕರ್ನಾಟಕದ ಎಲ್ಲ ಅಣ್ಣ ತಮ್ಮಂದರು ಸಪೋರ್ಟ್ ಮಾಡಿ ಸಿನಿಮಾ ನೋಡೋ ಹಂಗೆ ಆಗಿದೆ.
ಹೌದು, ಕರ್ನಾಟಕದ ಎಲ್ಲ ಅಣ್ಣ ತಮ್ಮಂದರು ನಮಗೆ ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ ಪ್ಲೀಸ್ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತು ಕ್ರಿಕೆಟ್ ಆಡಿ ಎಷ್ಟು ಸಿಕ್ಸ್ ಹೊಡೆದ್ರಿ ಮೇಡಮ್?
ಇಷ್ಟು ದಿವಸ ಆ
ಕ್ರಿಕೆಟ್ ಆಡಿ ಎಷ್ಟು ಸಿಕ್ಸ್ ಹೊಡೆದ್ರಿ?
ಎಷ್ಟು ಸಿಕ್ಸ್ ಹೊಡಿಲಿಲ್ಲ ಅಂತ ಕೇಳಿ,
ಲೆಕ್ಕ ಇಲ್ಲ.
ವೈಟ್ ಬಾಲ್ ಎಷ್ಟೋಯ್ತು ಅಂತ ಕೇಳಿ. ಬಟ್ ಚೆನ್ನಾಗಿತ್ತು. ನನ್ನ ನೋಡೋದಕ್ಕೆ ಇಷ್ಟು ದಿವಸ, ಸಾರಿ, ನಿಮ್ಮ ಮನೆಗೆ ನಾನು ಇಷ್ಟು ದಿವಸ ಬರ್ತಾ ಇದ್ದೆ. ಈಗ ಪ್ಲೀಸ್ ನಮ್ಮನ್ನ ನೋಡೋದಕ್ಕೆ ನೀವು ಥಿಯೇಟ್ರಿಗೆ ಬನ್ನಿ ಆ್ಯಂಡ್ ನಮ್ಮ ಪಿಕ್ಚರ್ನ ಸಕ್ಸಸ್ ಮಾಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದೊಂದು ಒಳ್ಳೆ ಸಿನಿಮಾ, ಅದ್ಭುತವಾದ ಸಿನಿಮಾ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಇದರಲ್ಲಿ. ನಿಮ್ಗೆಲ್ಲೂ ಕೂಡ ಬೇಜಾರಾಗಲ್ಲ. ಸರ್ ಇದ್ದಾರೆ ಕಾಮಿಡಿಗೆ, ಸಕ್ಕದಾಗಿ ಕಾಮಿಡಿ ಮಾಡಿದ್ದಾರೆ. ನೀವೇ ಟ್ರೈಲರಲ್ಲಿ ನೋಡಿರ್ಬೋದು. ಪಾಪ ಏನಾಗುತ್ತೆ ಏನು ಅಂತ ನಮ್ಮ ಪ್ರೊಡ್ಯೂಸರ್ ನಮ್ಮ ಪ್ರೊಡ್ಯೂಸರು ಮತ್ತು ಡೈರೆಕ್ಟ್ರ್ ಎದುರ್ಕೊಂಡು ಕೂತಿದ್ದಾರೆ. ಸರ್ ಏನೂ ಆಗಲ್ಲ, ಎದುರ್ಕೋಬೇಡಿ, ಒಬ್ಬರು ಸಿನಿಮಾ ನೋಡಿದವರು ಮತ್ತೆ ಐವತ್ತು ಜನ ಕರ್ಕೊಂಬರ್ತಾರೆ, ಬನ್ನಿ ಸರ್ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೀನಿ. ಸೊ ಪ್ಲೀಸ್ ದಯವಿಟ್ಟು ನಮ್ಮ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಇದೇ ತಿಂಗಳು ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ ಮಿಡಲ್ ಕ್ಲಾಸ್ ರಾಮಾಯಣ. ನಿಮ್ಮ ಸಪೋರ್ಟ್ ನಮ್ಮ ಮೇಲಿರಲಿ.
ಮೇಡಮ್, ನಿಮ್ಮ ಪ್ರಕಾರ.
ಹಾಗೆ ಟ್ರೈಲರ್.